ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಅಂತ 12ನೇ ಶತಮಾನದಲ್ಲೇ ಕರ್ನಾಟಕದ ವೀರ ಸನ್ಯಾಸಿ ಬಸವಣ್ಣನವರು ಧಮ್ಕಿ ದಬ್ಬಾಳಿಕೆ ದೌರ್ಜನ್ಯದ ವಿರುದ್ಧ ಯುದ್ಧಘೋಷ ಸಾರಿದ್ದಾರೆ. ಇದರರ್ಥ ನಾಳೆ ಬರೋದು ಇವತ್ತೇ ಬರಲಿ, ಇವತ್ತು ಬರೋದು ಈಗಲೇ ಬರಲಿ, ಇದಕ್ಕೆ ಯಾರು ಎದುರ್ಕೋತಾರೆ, ಇದಕ್ಕೆ ಯಾರು ಅಳುಕ್ತಾರೆ? ಜಾತಸ್ಯ ಮರಣಂ ಧ್ರುವಂ ಅಂದರೆ ಹುಟ್ಟಿದಾಗಲೇ ಸಾವು ಖಚಿತ ಅಂತ ಬರ್ದಾಗಿದೆ. ಇದನ್ನು ಹರಿ ಬ್ರಹ್ಮನಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಅಂತ ಬಸವಣ್ಣನವರು ವಚನದ ರೂಪದಲ್ಲಿ ಹೇಳಿದ್ದಾರೆ. ಇದನ್ನು ಇನ್ನೊಂದು ರೀತಿ ಯಾವ ರೀತಿ ಹೇಳ್ಬೋದು ಅಂದರೆ, ನಾವು ಇವತ್ತು ಸಾಯಲಿಲ್ಲ ಅಂದರೆ ನಾವೇನು 300 ವರ್ಷ ಏನು ಬದುಕಲ್ಲ, ಒಂದಲ್ಲ ಒಂದಿನ ಸಾಯಲೇಬೇಕು. ಅದಕ್ಕೋಸ್ಕರ ಜೀವನ ಪೂರ್ತಿ ಇನ್ನೊಬ್ಬರಿಗೆ ಎದುರುಕೊಂಡು ಬದುಕೋ ಅವಶ್ಯಕತೆ ಇಲ್ಲ ಅಂತ ಬಸವಣ್ಣನವರು ಪರೋಕ್ಷವಾಗಿ ವಚನದ ರೂಪದಲ್ಲಿ ಹೇಳಿದ್ದಾರೆ. ಅಂಥ ಕರ್ನಾಟಕದ ವೀರ ಸನ್ಯಾಸಿ ಬಸವಣ್ಣನವರ ಜನ್ಮದಿನ ಇಂದು. ಅವರಿಗೆ ಕೋಟಿ ಕೋಟಿ ನಮನಗಳು.